ನಿಮ್ಮ ಸೀಳಿ ಚಪ್ಪಾಳಿ ಹುಡುಕ್ಯಾಡ್ಕೊಂಡು ಮೈದಾನ ಬರ್ಬೇಕು ಬಂದಿಲ್ಲಿ.
ದಯಮಾಡಿ ಶಾಂತತೆ ಕಾಪಾಡ್ರಿ ನಿಮ್ಗ. ಇನ್ನು ಮುಂದೂ ಶಾಂತತೆ ಕಾಪಾಡ್ರಿ.
ಅದ್ರ ದಾಟಿ ಮುಂದಿನ ಕುಸ್ತಿ ರಬಕವಿ ಹನಗಂಡಿ ತೇರ್ದಾಳ ಕುಸ್ತಿ ನೋಡಾಕ ಮೂರ್ ತಾರೀಕು ಯಾರು ಮರಿಬೇಡ್ರಿ.
ಬರ್ರಿ ಬರ್ರಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರು,
ಅಲ್ಲಿನೂ ಸಹ ಕಮ್ಮಿ ಇಲ್ಲ.
ಕುಸ್ತಿ ಕಮಿಟಿ ಅವ್ರ,
ನಾ ನಾ ಅನ್ನುವಂತ ಪೈಲ್ವಾನ್ರನ್ನ ಹೆಸರಂತ ಹೆಸರಂತ ಪೈಲ್ವಾನ್ರ ಒಗದ ಪೈಲ್ವಾನ್ರನ್ನ ಹುಡುಕ್ಯಾಡಿ ಕುಸ್ತಿ ಹಾಕ್ಯಾರ. ನೀವ್ ಎಲ್ಲಾರು ಏನಪ್ಪಾ ಅಂದ್ರ ಆ ಮೈದಾನಕ್ಕೆ ಬರ್ಬೇಕಂತೇಳಿ ಬಂದ.
ಮಹಾವೀರ.
kartik ಹೋಗಿತ್ತಾನವ.
ಮತ್ತೊಂದು ಕುಸ್ತಿಗೆ ಚಾಲನೆ ನೀಡುವ ಹನಗಂಡಿಯ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು. ಆಹಾ, ಬಂತು ಬಂತು ಕುಸ್ತಿಯ ಕೊನೆ ಕ್ಷಣ ಕಾಣ್ತಾ ಇದೆ. kartik ಅವರ ಅಭಿಮಾನಿಗಳ ಬದಲಾವಣೆ ಇದು ಸೇರಿಂದೇ ಪೈಲ್ವಾನ್ ಫೈನಲ್ ಕುಸ್ತಿ ಆಡ್ತಕ್ಕಂಥವ್ರು. ಆಹಾ, ಏನು ಪೈಲ್ವಾನ್ರಿ, ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತಾರು ವರ್ಷ ವಯಸ್ಸು, ತೊಂಬತ್ತೈದು ಕೆಜಿ ದೇಹ ತೂಕ ನಮ್ಮ ಪಾಂಡುರಂಗ ಅವ್ರದ್ರಿ.
ಹಲೋ
ಇಲ್ಲಿ ಅಲ್ವರ ಭಾರತೀಯ ಸೇನೆಯಲ್ಲಿ ಸೇವೆ ಮಾಡ್ತಕ್ಕಂಥವ್ರು.
ಅನಾಜಿ
ಅವರ ಎದುರಾಳಿಯಾಗಿರ್ತಕ್ಕಂಥ ಪೈಲ್ವಾನ್ರು ಪೈಲ್ವಾನ್
ಶ್ರೀ ದಿವಂಗತ ಸದಾಶಿವ ಮುರುಗುಂಡಿಯವರ ಸ್ಮರಣಾರ್ಥವಾಗಿ
ಅಗಲಿ ಕುಸ್ತಿಗೆ
ಎರಡನೇ ಕುಸ್ತಿಯನ್ನ ಪ್ರಕಾಶ್ ಮುರುಗುಂಡಿ ಅವರು ಎದುರಿಸ್ಕೊಳ್ಬೇಕು ಅವರ ಉಪಸ್ಥಿತ.
तैयार होकर मैदान पर आ जाए पहलवान दोनों. माउली जमदाड़े, सोनू कुमार पहलवान hariyana.
ತಿಂಡಿ ಮಾಡಾಕತ್ತಪ್ಪ.
ಆ ವಿಶೇಷವಾಗಿರ್ತಕ್ಕಂಥ ಸೂಚನೆ ಕೇಳ್ರಿ ಕಡೆಗೆ ಕುಸ್ತಿ ಪ್ರೇಕ್ಷಕರು. ಈ ಹನಗಂಡಿಯ ಪೈಲ್ವಾನ್ರು ಎಷ್ಟು ಜನ ಇವತ್ತಿನ ಕುಸ್ತಿ ಆಡ್ಯಾರ, ಯಾರು ಒಂದ್ ರೂಪಾಯಿ ತಗೊಂಡಿಲ್ಲ. ಯಾಕಂದ್ರೆ ನಾವು ಹನಗಂಡಿಯ ಕಮಿಟಿಯವರು ಸಹಕಾರ ಕೊಡ್ಬೇಕು, ಊರಿಗೆ ಸಹಕಾರ ಕೊಡ್ಬೇಕು, ಕುಸ್ತಿ ಇಲ್ಲಿ ಬೆಳಿಬೇಕು, ಮುಂದಿನ ವರ್ಷ ಕುಸ್ತಿ ಮೈದಾನ ಆಗಬೇಕು ಅನ್ನುವಂತ ಛಲದ ಪೈಲ್ವಾನ್ರು ಅವರು ಒಂದ್ಸರಿ ಚಪ್ಪಾಳೆ ತಟ್ರಿ ಅವ್ರಿಗೆ. ಮೊದಲನೇ ಕುಸ್ತಿಗೆ ಸಹಾಯಕರಾಗಿರ್ತಕ್ಕಂಥ ನೀಲೇಶನ ದೇಸಾಯಿ ಅವರು, ರಂಜಾನ ಡಿಗ್ಗೆವರ್,
ಮಹೇಶ
ಊರಿನ ದಣಿಯರು ನೀಲೇಶನ ದೇಸಾಯಿ ಅವರು ಅಂತ ಸಾಕಷ್ಟು ಕುಸ್ತಿಗಳಿಗೆ ಸಹಕಾರ ನೀಡತಕ್ಕಂಥ ಆತ್ಮೀಯರು ಅವರಿಗೂ ಸತ್ತು.
ಮಹೇಶ
ಈ ಚಿಮ್ಮಡ ಗ್ರಾಮದಲ್ಲಿ ಮಲ್ಲಭೂಮಿ ಅಂತಕ್ಕಂತಹ ಕುಸ್ತಿಯ ಅಕಾಡೆಮಿಯನ್ನು ಸ್ಥಾಪನೆ ಮಾಡಿದಾರ. ಒಂದ್ ನಿಮಿಷ ಕುಸ್ತಿ ಅಭಿಮಾನಿಗಳಿಗೆ ಸೈಲೆಂಟ್ ಆಗ್ರಿ. ಮಲ್ಲಭೂಮಿ ಅಂತಕ್ಕಂಥ ಕುಸ್ತಿ ಅಕಾಡೆಮಿಯನ್ನು ಸ್ಥಾಪನೆ ಮಾಡಿದಾರ. ಹೌದಾ ಒಲೆಯ? ಎಟ್ಟ ಸಲ ಕುಸ್ತಿ ನೋಡಿದ್ರು ಆ ಬೆಂಕಿ ಬೆಂಕಿ ಬೆಂಕಿ. ಭಾರತ್ ಮಾತಾ ಕಿ.